Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ ಅಫಿಷಿಯಲ್ ಯೂಟ್ಯೂಬ್ ಚಾನಲ್. ಆತ್ಮೀಯ ವಿದ್ಯಾರ್ಥಿಗಳೇ, ಶಾಲೆ ಪ್ರಾರಂಭವಾಗಿ ಹೋದ ತಿಂಗಳು ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಐದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಿಂದ ಶಾಲೆ ಪ್ರಾರಂಭ ಆಗಿದೆ. ಇವತ್ತಿಗೆ ಹದಿನಾಲ್ಕನೇ ತಾರೀಕು. ಇನ್ನೂವರೆಗೂ ಎಷ್ಟೋ ವಿದ್ಯಾರ್ಥಿಗಳಿಗೆ ಬಸ್ ಪಾಸನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಯಾರೆಲ್ಲ ಇನ್ನೂ ಬಸ್ ಪಾಸನ್ನು ಪಡೆದುಕೊಂಡಿಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಅದು ಗುಡ್ ನ್ಯೂಸ್ ಏನು ಅನ್ನೋದನ್ನು ಇನ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದರ ಜೊತೆಗೆ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಯಾರೆಲ್ಲ ವಿದ್ಯಾರ್ಥಿಗಳು ಪಾಸ್ ತೆಗೆಸ್ಕೊಳ್ಳದೇ ಓಡಾಡ್ತಾ ಇದ್ದಾರೆ ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ಶೇರ್ ಮಾಡಿ, ಅಂದರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಎಲ್ಲ ವಿದ್ಯಾರ್ಥಿಗಳ ಗಮನಕ್ಕೆ ಅಥವಾ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಇದನ್ನು. ಏನಂತ ಹೇಳಿದರೆ, ಈ ವರ್ಷಕ್ಕೆ ಬಸ್ ಪಾಸಿಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ ಅವರಿಗೆ ಇನ್ನೂವರೆಗೂ ಕೂಡ ಬಸ್ ಪಾಸನ್ನು ವಿತರಣೆ ಮಾಡೋಕ್ಕಾಗಿಲ್ಲ. ಯಾಕಾಗಿಲ್ಲ ಅನ್ನೋದನ್ನು ಅವರು ರೀಸನ್ ಕೂಡ ಕೊಟ್ಟಿದ್ದಾರೆ. ಅದು ರೀಸನ್ ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನೀವು ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಕೇಂದ್ರಗಳಲ್ಲಿ ಬಸ್ ಪಾಸ್ಗಳಿಗೆ ಏನು ಅಪ್ಲಿಕೇಶನ್ ಹಾಕಿದ್ರಿ, ಅಂತಹ ಅಪ್ಲಿಕೇಶನ್ ಹಾಕಿದ ಮೇಲೆ ಬಸ್ ಪಾಸನ್ನು ಮುದ್ರಣ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ತೊಂದರೆಗಳಾಗ್ತಾ ಇದೆ. ಅದಕ್ಕೋಸ್ಕರ ಬಸ್ ಪಾಸನ್ನು ವಿತರಣೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ರೀಸನನ್ನು ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಆಗಿರುವ ಪ್ರಾಬ್ಲಮ್ಗೆ ಅವರು ಒಂದು ಸೊಲ್ಯೂಷನನ್ನು ಕೂಡ ಹೇಳಿದ್ದಾರೆ. ಏನಂತ ಹೇಳಿದರೆ, ಯಾವೆಲ್ಲ ವಿದ್ಯಾರ್ಥಿಗಳು ಇಂತಹ ಕರ್ನಾಟಕ ಒನ್ ಮತ್ತು ಗ್ರಾಮ ಒನ್ನಲ್ಲಿ ಬಸ್ ಪಾಸಿಗೆ ಅಪ್ಲಿಕೇಶನನ್ನು ಸಲ್ಲಿಸಿದ್ದೀರಿ ಅಂತಹ ವಿದ್ಯಾರ್ಥಿಗಳಿಗೆ ಒಂದು ತಿಂಗಳ ಕಾಲಾವಕಾಶದವರೆಗೂ ಉಚಿತವಾಗಿ ಬಸ್ಸಲ್ಲಿ ಸ್ಕೂಲ್ಗಳಿಗೆ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಒಂದಷ್ಟು ಷರತ್ತುಗಳು ಅನ್ವಯಿಸ್ತವೆ. ಆ ಒಂದಷ್ಟು ಷರತ್ತುಗಳು ಏನಂತ ಹೇಳಿದರೆ, ಬಸ್ ಪಾಸನ್ನು ಪಡೆದುಕೊಳ್ಳದೇ ಇರತಕ್ಕಂಥ ಅಭ್ಯರ್ಥಿಗಳು ಆಲ್ರೆಡಿ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ಗಳಲ್ಲಿ ಅಪ್ಲಿಕೇಶನನ್ನು ಸಲ್ಲಿಸಿರಬೇಕು. ಅಂದರೆ ಸಕಾಲದಲ್ಲಿ ಅಪ್ಲಿಕೇಶನನ್ನು ಸಲ್ಲಿಸಿ ಅಂತಹ ಅಪ್ಲಿಕೇಶನಿನ ಸ್ವೀಕೃತಿ, ಅಂದರೆ ನಾವು ಅಕ್ನಾಲೇಜ್ಮೆಂಟ್ ಏನಂತ ಕರಿತೀವಿ, ಅಂತಹ ಅಕ್ನಾಲೇಜ್ಮೆಂಟನ್ನು ನಿಮ್ಮ ಹತ್ರ ಇಟ್ಕೊಂಡಿರಬೇಕು. ಅದ್ರ ಜೊತೆ ಜೊತೆಗೆ ವಿದ್ಯಾರ್ಥಿಯ ಮೂಲ ಗುರುತಿನ ಚೀಟಿ ಯಾವುದೆಲ್ಲ ಬರುತ್ತೆ ಅಂತ ಹೇಳಿದರೆ, ಆಧಾರ್ ಕಾರ್ಡ್ ಆಗಿರ್ಬೋದು, ಅಥವಾ ನಿಮ್ಮ ಶಾಲೆಗಳಲ್ಲಿ ನಿಮ್ಮ ಪ್ರಾಂಶುಪಾಲರು ಅಥವಾ ಹೆಡ್ ಮಾಸ್ಟರ್ ಸಹಿ ಮಾಡಿರ್ತಕ್ಕಂತಹ ಒಂದು ಫೋಟೋ ಹೊಂದಿರುವ ಗುರುತಿನ ಚೀಟಿ ಆಗಿರ್ಬೋದು ಅಥವಾ ಅದರ ಜೊತೆ ಜೊತೆಗೆ ದೃಢೀಕೃತ ದಾಖಲಾತಿಯನ್ನು ತೋರಿಸಿದರೆ ನಿಮಗೆ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅನುವನ್ನು ಮಾಡಿಕೊಡ್ತಾರೆ. ಸೊ ನೆನಪಿಟ್ಕೊಳ್ಳಿ, ನೀವು ಹಂಗೆ ಬಸ್ನ್ಯಾಗ ಓಡಾಡ್ತಾನಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಅದ್ರ ನಿಮ್ಮ ಜೊತೆಗೆ ಏನಿರಬೇಕು ಅಂತ ಹೇಳಿದ್ರೆ, ನೀವೇನೀಗ ಕರ್ನಾಟಕವನ್ನು ಅಥವಾ ಗ್ರಾಮವೊಂದಲ್ಲಿ ಅಪ್ಲಿಕೇಶನ್ ಸಲ್ಲಿಸಿರ್ಬೇಕು, ಆ ಸಲ್ಲಿಸಿರ್ತಕ್ಕಂತಹ ಸ್ವೀಕೃತಿ ನಿಮ್ಮ ಜೊತೆಗಿರಬೇಕು. ಅದ್ರ ಜೊತೆ ಜೊತೆಗೆ ನಿಮ್ಮದೊಂದು ಆಧಾರ್ ಕಾರ್ಡ್ ಅಥವಾ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಕಡೆಯಿಂದ ಸಹಿ ಮಾಡಿಸ್ಕೊಂಡಿರ್ತಕ್ಕಂತಹ ಒಂದು ಗುರುತಿನ ಚೀಟಿ ಆದರೂ ಇರಬೇಕು, ಅಥವಾ ಆ ಸ್ಕೂಲಲ್ಲಿ ಕೊಟ್ಟಿರ್ತಕ್ಕಂತಹ ದೃಢೀಕೃತ ದಾಖಲಾತಿ, ಈ ಮೂರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಜೊತೆ ಇದ್ದರೆ ನಿಮಗೆ ಬಸ್ಗಳಲ್ಲಿ ಓಡಾಡಲಿಕ್ಕೆ, ಫ್ರೀಯಾಗಿ ಓಡಾಡಲಿಕ್ಕೆ ಅನುವು ಮಾಡಿಕೊಡ್ತಾರೆ. ಹಂಗಂತ ಹೇಳಿದರೆ ನೀವು ಆ ಬಸ್ ಈಗೇನು ಇವೆಲ್ಲ ಹೇಳಿದ್ವಲ್ಲ, ಇವುಗಳನ್ನು ತೊಗೊಂಡು ಎಲ್ಲಿ ಬೇಕಾದಲ್ಲಿ ಓಡಾಡೋಕೆ ಅವಕಾಶ ಇರುವುದಿಲ್ಲ. ಎಲ್ಲಿಂದ ಎಲ್ಲಿವರೆಗೂ ಅಂತ ಹೇಳಿ ನೀವು ಬಸ್ ಪಾಸ್ ಅಪ್ಲಿಕೇಶನ್ ಹಾಕುವಾಗ ಮೆನ್ಷನ್ ಮಾಡಿರ್ತೀರಿ, ನಿಮ್ಮ ಮಾರ್ಗವನ್ನು ಮೆನ್ಷನ್ ಮಾಡಿರ್ತೀರಿ. ಅಂತಹ ಮಾರ್ಗದಲ್ಲಿ ಮಾತ್ರ ನೀವು ಉಚಿತವಾಗಿ ಪ್ರಯಾಣಿಸಬಹುದು. ಸ್ಕೂಲ್ ಒಂದು ಕಡೆ, ನಿಮ್ಮ ಊರು ಒಂದು ಕಡೆ ಇರ್ತೈತಿ, ಅಂತಹ ಮಾರ್ಗದಲ್ಲಿ ಮಾತ್ರ ಪ್ರಯಾಣಿಸ್ಬೋದು. ಅದನ್ನು ಹೊರತುಪಡಿಸಿ ನಾವು ಮತ್ತೆ ಬೇರೆ ಕಡೆ ಪ್ರಯಾಣ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಕೊತೀವಿ ಅಂತ ಹೇಳಿದರೆ ಅಲಾವ್ ಕೊಡುವುದಿಲ್ಲ. ಸೊ ಯಾವ್ಯಾವ ಬಸ್ಗಳಲ್ಲಿ ನಿಮಗೆ ಅವಕಾಶ ಒದಗಿಸ್ಕೊಡ್ತಾರೆ ಅಂತ ಹೇಳಿದರೆ, ಸಂಸ್ಥೆಯ ನಗರ, ಉಪನಗರ, ಸಾಮಾನ್ಯ ವೇಗದೂತ ಸಾರಿಗೆಗಳಲ್ಲಿ ನಿಮಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಸರ್, ಇದು ಎಷ್ಟು ದಿನಗಳ ಕಾಲ ನಮಗೆ ಅವಕಾಶ ಕೊಡ್ತಾರ ಅಂತ ಕೇಳಿದರೆ, ಈ ತೊಂದರೆ ಏನೀಗ ಮುದ್ರಣ ಮಾಡು ಪಾಸ್ಗಳನ್ನು ಮುದ್ರಣ ಮಾಡುವಂತಹ ತೊಂದರೆ ಏನು ಉಂಟಾಗಿದೆ, ಆ ತೊಂದರೆ ನಿವಾರಣೆ ಆಗುವವರೆಗೂ ಅಂತ ಹೇಳ್ತಾ ಇದ್ದಾರೆ. ಅದು ನಿವಾರಣೆ ಆಗದೇ ಇದ್ದರೆ ಅಥವಾ ಒಂದು ತಿಂಗಳ ಕಾಲ, ಗರಿಷ್ಠ ಒಂದು ತಿಂಗಳ ಕಾಲ ನಿಮಗೆ ಉಚಿತವಾಗಿ ಬಸ್ಗಳಲ್ಲಿ ಅಡ್ಡಾಡಲಿಕ್ಕೆ ಅವಕಾಶವನ್ನು ಕೊಡ್ತಿದ್ದಾರೆ. ಸೊ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಷ್ಟೋ ವಿದ್ಯಾರ್ಥಿಗಳು ಈಗ ಬಸ್ಗೆ ಅಮೌಂಟನ್ನು ಕೊಟ್ಟು ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಇನ್ನು ಇದೇ ಥರ ಮತ್ತೊಂದು ಮಾಹಿತಿಯೊಂದಿಗೆ ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.